Shamika Media Group Associate The Web Shows presents Kannada YouTubers Award 2023. Title sponsors GR Home, Decor Your Home, Mysuru.
ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದಂಥ ಲೈಫ್ ಸ್ಟೈಲ್ ಇರತ್ತೆ, ಮತ್ತು ಪ್ರತಿಯೊಬ್ಬರು ಲೈಫ್ ಸ್ಟೈಲ್ ಕೂಡ ತುಂಬ ಡಿಫ್ರೆಂಟ್ ಆಗಿರತ್ತೆ. ಸೊ ಅವರ ಲೈಫ್ ಸ್ಟೈಲ್ ಮುಖಾಂತರ ಪ್ರತಿದಿನ ಲಾಗ್ ಮಾಡಿ ಅವರ ಲೈಫ್ ಸ್ಟೈಲ್ನ ತೋರಿಸ್ಕೊಟ್ಟಿರೋಂಥ ಜೋಡಿಗಳು ಯಾರಂತ ನೋಡೋಣವಾ?
And the nominees, please.
Shamika Media Group Associate The Web Shows presents Kannada YouTubers Award 2023. Title sponsors GR Home, Decor Your Home, Mysuru. Life styles couples ವಿಭಾಗದಲ್ಲಿ ನಾಮಿನೇಟ್ ಆಗಿರುವ ಕನ್ನಡ ಯೂಟ್ಯೂಬರ್ಸ್ಗಳು:
The nominees are
Allu Raghu Sushmita, Bhajan Bopanna, Naveen Rachchu, Akash Putti, Mister Missus Kamath, Prateek Maulya, Ganesh Karanth, Arpita Abhishek, Sneha Arun Iligere, Belagavi Chitte vlogs, Anushree Bharat vlogs, Dachu Bhavya, Dhanya Deepak vlogs.
ಈ ಅವಾರ್ಡ್ನ ಕೊಡೋದಕ್ಕೆ ಬರ್ತಾ ಇದ್ದಾರೆ ಗೋಲ್ಡ್ ಸುರೇಶ್ ಹಾಗೂ ಲಯನ್ ಪ್ರವೀಣಾರವರು.
ತನ್ನ 17ನೇ ವಯಸ್ಸಿನಲ್ಲಿಯೇ ಸೇವಾ ಮನೋಭಾವ ರೂಢಿಸಿಕೊಂಡು ದೀನ ದಲಿತರ ನೋವುಗಳಿಗೆ ಸಹಾಯ ಹಸ್ತ ನೀಡುವ ಮೂಲಕ ಕಷ್ಟದಲ್ಲಿರುವ ಜನರ ಕಣ್ಣೀರು ಒರೆಸುವ ಮಹತ್ ಕಾರ್ಯಕ್ಕೆ ಮುದ್ದಾದ ಚಿನ್ನದಂಥ ಮನಸ್ಸಿನ ಬಂಗಾರದ ಮನುಷ್ಯ ಶ್ರೀ ಲಯನ್ ಟಿ ಸುರೇಶ್ ಗೋಲ್ಡ್ ಅವರು. ಸುದೀರ್ಘ 35 ವರ್ಷಗಳನ್ನ ಸಮಾಜ ಸೇವೆಗಾಗಿ ತಮ್ಮನ್ನ ತಾವು ಅರ್ಪಿಸಿಕೊಂಡ ಮಾತೃಹೃದಯಿ ಗೋಲ್ಡ್ ಸುರೇಶ್ ರವರದು. ಕಷ್ಟ ಅಂತ ಬಂದ ಸಾವಿರಾರು ಜನರಿಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಹಾಯ ಹಸ್ತ ಚಾಚುವ ಮೂಲಕ ನೊಂದವರ ಬಾಳಿಗೆ ಆಸರೆಯಾಗಿದ್ದಾರೆ.
ಪ್ರತಿಷ್ಠಿತ ಲಯನ್ಸ್ ಮೈಸೂರು ಗೋಲ್ಡನ್ ಸಿಟಿ ಕ್ಲಬ್ನ ಅಧ್ಯಕ್ಷರಾಗಿರುವ ಇವರು ತಮ್ಮ ಸಂಸ್ಥೆಯ ಮೂಲಕ ಹಾಗೂ ವೈಯಕ್ತಿಕವಾಗಿ ಕಾಲುಗಳಿಲ್ಲದೆ ಮುಂದೆ ನಡೆಯಲು ಸಾಧ್ಯವಾಗದ ನೂರಾರು ಜನರಿಗೆ ಕೃತಕ ಕಾಲುಗಳನ್ನು ನೀಡುವ ಮೂಲಕ ಅವರಿಗೆ ಹೊಸ ಜೀವನ ನೀಡಿದ ಹೃದಯ ಶ್ರೀಮಂತ ಶ್ರೀ ಗೋಲ್ಡ್ ಸುರೇಶ್ ರವರು. ಅದಷ್ಟೇ ಅಲ್ಲದೆ ಕಣ್ಣಿನ ದೃಷ್ಟಿದೋಷದಿಂದ ಬಳಲುತ್ತಿದ್ದ ನೂರಾರು ಜನರಿಗೆ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿಸುವ ಮೂಲಕ ಅವರ ಬಾಳಿಗೆ ಆಶಾಕಿರಣರಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಹಲವಾರು ಉಚಿತ ಬ್ಲಡ್ ಡೊನೇಟ್ ಕ್ಯಾಂಪ್ಗಳು, ಕೊರೋನಾ ಸಂದರ್ಭದಲ್ಲಿ ನೂರಾರು ಬಡ ಕುಟುಂಬಗಳಿಗೆ ಉಚಿತವಾಗಿ ಆಹಾರದ ಕಿಟ್ಟು ಮತ್ತು ಔಷಧಿಗಳ ವಿತರಣೆ ಮಾಡುವ ಮೂಲಕ ತಮ್ಮ ಹೃದಯ ವೈಶಾಲ್ಯತೆ ಮೆರೆದಿದ್ದಾರೆ. ಇವರ ಸೇವೆಯನ್ನು ಗಮನಿಸಿ ಹತ್ತಾರು ಸಂಘ ಸಂಸ್ಥೆಗಳಿಂದ ನೂರಾರು ಪ್ರಶಸ್ತಿ ಪ್ರದಾನ ಮತ್ತು ಸನ್ಮಾನ ಪುರಸ್ಕಾರಗಳು ಲಭಿಸಿವೆ. ಪ್ರಸ್ತುತ ಮೈಸೂರು ಜಿಲ್ಲೆ ಚಿನ್ನ ಬೆಳ್ಳಿ ಸಂಘದ ಅಧ್ಯಕ್ಷರಾಗಿ ಜೊತೆಗೆ ಪ್ರತಿಷ್ಠಿತ ಸ್ಪರ್ಶ ಆಸ್ಪತ್ರೆಯ ಪಾಲುದಾರರು ಕೂಡ ಆಗಿದ್ದು, ಸದಾ ಸಮಾಜದಲ್ಲಿ ನೊಂದವರ ಪಾಲಿಗೆ ಸಹಾಯ ಹಸ್ತ ಚಾಚುವ ಮೂಲಕ ನೊಂದವರ ಪಾಲಿಗೆ ಬಂಗಾರದ ಮನುಷ್ಯರಾಗಿದ್ದಾರೆ.
Award goes to,
Any guesses?
Any guesses, audience?
Bhajan Bopanna.
ಭಾರತದ ಸ್ಕಾಟ್ಲ್ಯಾಂಡ್, ಅದುವೇ ನಮ್ಮ ಕರುನಾಡಿನ ಮಂಜಿನ ಊರು ಕೊಡಗು. ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ದೇಶ ಕಾಯುವ ಕೆಚ್ಚೆದೆಯ ವೀರಯೋಧರನ್ನ ನೀಡಿದ ತವರು ನಮ್ಮ ಹೆಮ್ಮೆಯ ಕೊಡಗು.
ಮೈತುಂಬ ಹಸಿರು ವನಸಿರಿಯನ್ನ ತುಂಬಿಕೊಂಡು ಒಡಲ ಒಳಗೆ ಜೀವನದಿ ಕಾವೇರಿ ಮಾತೆಯ ಹೊತ್ತ ಭೂಮಿ ಕೊಡಗು. ಇಂತಹ ಹತ್ತು ಹಲವಾರು ವಿಷಯಗಳಿಗೆ ಪ್ರಸಿದ್ಧವಾಗಿರುವ ಕೊಡಗಿನಲ್ಲಿ ಹುಟ್ಟುವುದು 7 ಜನ್ಮದ ಪುಣ್ಯವೇ ಸರಿ. ಇಂತಹ ವನ ಸಂಪತ್ತಿನ ಒಡಲಲ್ಲಿ ಹುಟ್ಟಿ ಯೂಟ್ಯೂಬ್ ಎಂಬ ಸಾಮಾಜಿಕ ಜಾಲತಾಣಗಳ ಮೂಲಕ ತಮ್ಮ ನಿಷ್ಕಲ್ಮಶ ಮನಸ್ಸಿನಿಂದ ಕರ್ನಾಟಕದ ಜನರ ಮನಗೆದ್ದ ಜೋಡಿ ಭಜನ್ ಬೋಪಣ್ಣ ಮತ್ತು ಕೋಕಿಲಾ ಭಜನ್ ಬೋಪಣ್ಣ. ಸತಿಪತಿಗಳಾದ ಇವರು ಸಾಮಾಜಿಕ ಜಾಲತಾಣಗಳ ಮೂಲಕ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಸದಾ ಕೋಕ್ ಕೋಕ್ ಎಂದು ಕಾಲೆಳೆದು ಕೋಕ್ ಕೊಡುವ ಭಜನ್. ಭಜನ್ ಎಷ್ಟೇ ಕಾಲೆಳೆದರೂ ಒಂದಿಷ್ಟು ಕೋಪಿಸಿಕೊಳ್ಳದ ಈ ಜೋಡಿಗಳನ್ನ ನೋಡುವುದೇ ಒಂದು ರೀತಿಯ ಸಂತೋಷ.
Coke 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 ಒಂಥರ ಅಮೆಝಾನ್ ಫಾರೆಸ್ಟ್ ತರ ಕಾಣ್ತಾ ಇದೆಯಾ?
ತಾವಿಬ್ಬರಲ್ಲದೆ ತಮ್ಮ ಪುತ್ರ ವಿಹಾನ್ ಹಾಗೂ ತಮ್ಮ ಎವರ್ಗ್ರೀನ್ ಕೌಂಟ್ ರೆಸಾರ್ಟಿನಲ್ಲಿರುವಂತಹ ತಮ್ಮ ಸಿಬ್ಬಂದಿಗಳೊಂದಿಗೆ ಬೆರೆತು ಮಾಡುವ ತಮಾಷೆಯ ವಿಡಿಯೋಗಳು, ಅದರಲ್ಲೂ ಕಿಶೋರ್ ರವರ ಕಾಮಿಡಿಯಂತೂ ಸಖತ್ತಾಗಿರುತ್ತೆ. ಇಂತಹ ಅಪರೂಪದ ದಂಪತಿಗಳಾದ ಭಜನ್ ಬೋಪಣ್ಣ ಯೂಟ್ಯೂಬ್ ವಾಹಿನಿಯು ಶಮಿಕಾ ಮೀಡಿಯಾ ಗ್ರೂಪ್ ಅರ್ಪಿಸುವ ಕನ್ನಡ ಯೂಟ್ಯೂಬರ್ಸ್ ಅವಾರ್ಡ್ 2023ರ ಬೆಸ್ಟ್ ಡೈಲಿ ವ್ಲಾಗ್ ಸೂಪರ್ ಜೋಡಿ ವಿಭಾಗದಲ್ಲಿ ಆಯ್ಕೆಯಾಗಿದೆ ಎಂದು ತಿಳಿಸಲು ಹರ್ಷಿಸುತ್ತೇವೆ.
The best lifestyle vloggers couple goes to Bhajan Bopanna. Sir, ಹೇಗನಿಸ್ತಿದೆ ಡೈಲಿ ಲೈಫ್ ಸ್ಟೈಲ್ ವ್ಲಾಗರ್ಸ್ ವಿಭಾಗದಲ್ಲಿ ಕಪಲ್ಸ್ ಆಗಿ ನೀವು ಈ ಯೂಟ್ಯೂಬರ್ ಅವಾರ್ಡ್ ಅನ್ನು ತಗೊಂಡಿದ್ದೀರಾ, ಹೇಗನಿಸ್ತಿದೆ? How do you feel this experience?
ಎಸ್, ನನಗೆ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ಇಂಥ ಒಂದು ವೇದಿಕೆಯಲ್ಲಿ ನನಗೊಂದು ಅವಾರ್ಡ್ ಬರ್ತಾ ಇದೆ. ಆ್ಯಂಡ್ thank you everybody. ನಾನು ಆ್ಯಕ್ಚುಲಿ ಫ್ಯಾಮಿಲಿ ಫಂಕ್ಷನ್ಸ್ಗೆಲ್ಲ ಹೋಗೋಕ್ಕೆ ತುಂಬ ಯೋಚನೆ ಮಾಡ್ತೀನಿ, because ನಮ್ಮನ್ನೆಲ್ಲ ಸ್ವಲ್ಪ ಅನ್ಯಗ್ರಹ ಜೀವಿಗಳ ಥರ ನೋಡ್ತಾ ಇದ್ದಾರೆ. Because ಯಾವಾಗ ನೋಡಿದ್ರು ಶೂಟು, ಎಡಿಟು, ಪಬ್ಲಿಷ್, ಇವ್ರಿಗೆ ಇದು ಬಿಟ್ಟರೆ ಬೇರೆ ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾಯಿದ್ರು. ಬಟ್ ಇವಾಗ ಒಂದು ಅವಾರ್ಡ್ ಬಂದಿದೆ ಅಂತ ಹೇಳಿದ್ರೆ ತುಂಬ ಖುಷಿ. ಇವಳು ವೀಡಿಯೋಕ್ಕೆ ಬರ್ತಾ ಇದ್ಲು, I think ಈ ಅವಾರ್ಡ್ ಸಿಕ್ಕಿದ ಮೇಲೆ ಇನ್ನೂ ಜಾಸ್ತಿ ಬರ್ತಾಳೆ. Thank you so much. ಆಯಿತಾ, ವೈಫು ಮತ್ತು ಫ್ಯಾಮಿಲಿ ಎಲ್ಲ ಇದಕ್ಕೆ ತುಂಬ ಸಪೋರ್ಟ್ ಮಾಡ್ತಾರಲ್ವ, ಅದಕ್ಕಿಂತ ಸಪೋರ್ಟ್ ನನಗೆ ಇನ್ನೂ ಎಲ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. But thank you so much Coke, and thanks to my family and all the audience. And ಇಲ್ಲೂ ತುಂಬ ವ್ಲಾಗರ್ಸ್ ಇದ್ದಾರೆ, ಸತೀಶ್ ಸರ್ ಆಗಿರ್ಬೋದು, ಲಿಖಿತ್ ಶೆಟ್ಟಿ, ಕಂಪ್ಲೀಟ್ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಲಿಸ್ಟ್ ಹೇಳೋಕೋದ್ರೆ ಜಾಸ್ತಿನೇ ಇದೆ. And I can call this as my family, because Kannada YouTubers ಒಂದು ಫ್ಯಾಮಿಲಿ ಅಂತ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನಾವು ಮಾತಾಡೋಕ್ಕೆ. And thank you Puneeth sir, ಆದಷ್ಟು ಅವರಿಗೆ ಸಪೋರ್ಟ್ ಮಾಡುವ, because ತುಂಬ ಕಷ್ಟಪಟ್ಟು ಈ ಥರ ಒಂದು ಇವೆಂಟ್ ಮಾಡ್ತಾ ಇದ್ದಾರೆ. Thank you, thank you, thank you.
Sir, ಈ ಅವಾರ್ಡನ್ನ ನೀವು ಯಾರಿಗೆ ಡೆಡಿಕೇಟ್ ಮಾಡಕ್ಕೆ ಇಷ್ಟಪಡ್ತೀರಾ?
ಫಸ್ಟ್ ಪಕ್ಕದಲ್ಲಿ ಈಗ ಜೋಡಿ ಅಂತ ಹೇಳಿದ್ದಕ್ಕೆ ಕೋಕಿಗೆ ಡೆಡಿಕೇಟ್ ಮಾಡ್ತೀನಿ. ಆಮೇಲೆ ನಮ್ಮ ಎಲ್ಲ ಆಡಿಯನ್ಸು, ಕನ್ನಡಿಗರು, ಆಮೇಲೆ ವ್ಲಾಗರ್ಸು ಸಪೋರ್ಟ್ ಮಾಡಿ ದೊಡ್ಡ ಲಿಸ್ಟ್ ಇದೆ ಮ್ಯಾಮ್, ನಾನು ಕಳಿಸ್ಕೊಡ್ತೀನಿ ನಿಮಗೆ. Thank you, thank you.
Okay sir, okay, thank you sir, thank you so much ಬಂದಿದ್ದಕ್ಕೆ. ಸರ್, ನಿಮಗೆ ಈ ಅವಾರ್ಡ್ ಕೊಡ್ತಾ ಇರೋದು ಆ್ಯಂಡ್ ನೀವು ಗೆಸ್ಟ್ ಆಗಿ ಬಂದಿರೋದು ನಿಮಗೆ ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಅವಾರ್ಡ್ ಇಸ್ಕೊಂಡು ಹೋಗ್ತಾ ಇರೋದು, ಪುನೀತ್ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ಚೆನ್ನಾಗಿದೆ. ಯೂಟ್ಯೂಬ್ ಅವಾರ್ಡು ಎಲ್ಲರೂ ಕೊಡ್ತಾ ಇರೋದು ಖುಷಿ, ಎಲ್ಲರೂ ನೋಡಲಿ ಅಂತ ನಾನು ಕೇಳ್ಕೊತೀನಿ.
Thank you sir, thank you. Ma'am, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಈ ಅವಾರ್ಡ್ ಫಂಕ್ಷನ್?
ಎಲ್ಲ ಯೂಟ್ಯೂಬ್ ಅವಾರ್ಡ್ಸ್ ವಿನ್ನರ್ಸ್ಗೆ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್. ಮೈಸೂರಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಯೂಟ್ಯೂಬ್ ಅವಾರ್ಡ್ಸ್ ಕನ್ನಡದಲ್ಲಿ ಕೊಡ್ತಿರೋದು ಅಪ್ಪು ಅವರು. ಇದನ್ನು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಆಯೋಜನೆ ಮಾಡಿದ್ದಾರೆ. ಎಲ್ಲ ಯೂಟ್ಯೂಬ್ ಅವಾರ್ಡ್ ವಿನ್ನರ್ಸು ಹಾಗೂ ಎಲ್ಲ ಮೈಸೂರು ಜನತೆ ನಿಮ್ಮ ಜೊತೆಗಿರ್ತೀವಿ. ಇನ್ನೂ ಹೆಚ್ಚು ಹೆಚ್ಚು ಮೈಸೂರಿನಲ್ಲಿ ಕಾರ್ಯಕ್ರಮ ಮಾಡಿ. ಸೊ ನಿಮಗೂ, ನಿಮ್ಮ ತಂಡದವ್ರಿಗೂ ಹಾಗೂ ಎಲ್ಲ ಯೂಟ್ಯೂಬರ್ಸ್ಗೂ ಎಲ್ಲರಿಗೂ all the best. Thank you.
Thank you ma'am, thank you, thank you so much ma'am.
Title sponsors GR Home, Decor Your Home Mysuru. Sponsors by City Bone and Joint Center Mysuru. Insurance Point, you trust us, we care. Powered by G2 Photography Mysuru. Mobby Fixed, Bangalore. Love Cake Mysuru, made with love.
ಹಾಗೂ ಮುಂದಿನ ಎಲ್ಲ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ.